ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಅವಲಕ್ಕಿಯಲ್ಲಿ ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಥಟ್ ಅಂತ ಮಾಡುವಂಥ ಒಂದು ಹೆಲ್ದಿ ಆಗಿರುವಂಥ ರೆಸಿಪಿ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ಮೊದಲು ಎರಡು ಕಪ್ಪು ಅವಲಕ್ಕಿ ತಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಹುರಿಬೇಕು. ಅವಲಕ್ಕಿ ನಾನಿಲ್ಲಿ ತೆಳು ಅವಲಕ್ಕಿ ತಗೊಂಡಿರೋದು, ಪೇಪರ್ ಅವಲಕ್ಕಿ ತಗೊಂಡಿರೋದು. ದಪ್ಪ ಅವಲಕ್ಕಿ ಆದರೆ ಇಷ್ಟು ಬೇಡ, ಕಡಿಮೆ ಮಾಡ್ಬೋದು. ಇನ್ನು ಇದನ್ನು ಚೆನ್ನಾಗಿ ಹುರಿಬೇಕು. ಮುಟ್ಟುವಾಗ ಹುಡಿ ಹುಡಿ ಆಗಬೇಕು, ಆ ರೀತಿ ಬರಬೇಕು. ನೋಡಿ ಇವಾಗ ಇದು ರೆಡಿ ಆಗಿದೆ. ಇದನ್ನೊಂದು ಬೇರೆ ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ಆಮೇಲೆ ಅದೇ ಪ್ಯಾನಿಗೆ ಅರ್ಧ ಕಪ್ಪು ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ಇದು ಅದೇ ರೀತಿ ಹುರಿಬೇಕು. ಅಂದರೆ ಸ್ವಲ್ಪ ಅಂದರೆ ಅದರಲ್ಲಿರುವ ನೀರಿನ ಅಂಶ ಇರುತ್ತಲ್ವ, ಅದೆಲ್ಲ ಹೋಗ್ಬಿಟ್ಟು ನಾವು ಡೆಸಿಕೇಟೆಡ್ ಕೋಕೋನಟ್ ಯಾವ ರೀತಿ ಇರುತ್ತೆ ಅದೇ ರೀತಿ ಬರಬೇಕು. ನೀವು ಡೆಸಿಕೇಟೆಡ್ ಕೋಕೋನಟ್ ಹಾಕ್ತಿದ್ರೆ ಅದನ್ನೇ ಹಾಕ್ಬೋದು, ಈ ರೀತಿ ಹುರಿಬೇಕಾದ ಅವಶ್ಯಕತೆ ಇಲ್ಲ. ನೋಡಿ ಈ ರೀತಿ ಬಂದಿದೆ. ಅಂದರೆ ಕೆಂಪಾಗಬಾರ್ದು, ಆ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಆ ಹದಕ್ಕೆ ಬರಬೇಕು. ನೋಡಿ ಇದು ಕೂಡ ರೆಡಿ ಆಗಿದೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಬೇಕು. ಮೊದಲು ಅವಲಕ್ಕಿ ಹಾಕ್ಕೊಂಡಿದ್ದೀನಿ, ಆಮೇಲೆ ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಎರಡ ಎರಡನ್ನ ಕೂಡ ಹಾಕ್ಬಿಟ್ಟು ಹುಡಿ ಮಾಡಬೇಕು. ನಾನು ಇದನ್ನು ಹುಡಿ ಮಾಡಿ ತರ್ತೀನಿ. ನೋಡಿ ಈ ರೀತಿ ಹುಡಿ ಮಾಡ್ಕೊಂಡಿದ್ದೀನಿ, ಎರಡು ಕೂಡ ಒಟ್ಟಿಗೆ ಹುಡಿ ಮಾಡ್ಕೊಂಡಿರೋದು. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಒಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಿಕ್ಕೆ. ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಸೇರಿಸ್ಕೊಳ್ಳಿ. ಅದನ್ನು ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಇಲ್ಲಿ ನೋಡಿ ಕಾಲು ಕಪ್ಪು ಬೆಲ್ಲದ ಹುಡಿ ತಗೊಂಡಿದ್ದೀನಿ. ಅದಕ್ಕೊಂದು ಮೂರು ಟೀ ಸ್ಪೂನ್ನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಬೆಲ್ಲನ ಕರಗಿಸ್ಬೇಕು. ಪಾಕ ಆಗೋದು ಬೇಡ, ಜಸ್ಟ್ ಈ ಬೆಲ್ಲ ಎಲ್ಲ ಕರಗಿ ಸಿಕ್ಕಿದ್ರೆ ಸಾಕು. ನೋಡಿ ಈ ರೀತಿ ಫುಲ್ಲಾಗಿ ಕರಗಿ ಸಿಕ್ಕಿದ್ರೆ ಸಾಕು. ಫುಲ್ಲಾಗಿ ಇದೇ ರೀತಿ ಕೈ ಆಡಿಸ್ತಾ ಇರಿ. ನೋಡಿ ಇವಾಗ ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಬಂದಿದೆ ನಮಗೆ. ಇದು ಮೀಡಿಯಂ ಸ್ವೀಟ್ ಇರುತ್ತೆ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತ ಇದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾನೊಂದು ಮೀಡಿಯಂ ಸ್ವೀಟಲ್ಲಿ ಮಾಡ್ತಾ ಇರೋದು, ಅವಾಗ ಅದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ ಈ ಹದಕ್ಕೆ ಬಂದರೆ ಸಾಕು. ಇನ್ನು ಇದಕ್ಕೆ ನೋಡಿ ಇದನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ಮೊದಲು ಬಿಸಿ ಬಿಸಿಯಾಗಿ ಹಾಕ್ಕೊಳ್ಳಿ, ತೊಂದರೆ ಏನಿಲ್ಲ. ಮೊದಲು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಎಲ್ಲ ಬದಿಗೆ ಕೂಡ ಅದು ಸಿಗಬೇಕು, ಆದ ಕಾರಣ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಇರುತ್ತೆ, ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿ ಅಂದರೆ ಫುಲ್ಲಾಗಿ ಅವಲಕ್ಕಿ ಎಳ್ಕೊಂಡು ಸಾಫ್ಟಾಗಿ ಬರಬೇಕು. ನೋಡಿ ಇವಾಗೆಲ್ಲ ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡ್ಬಿಟ್ಟು ಪುನಃ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವೀಟ್ ಜಾಸ್ತಿ ಬೇಕು ಅಂತ ಇದ್ರೆ ಜಾಸ್ತಿನೂ ಸೇರಿಸ್ಬೋದು, ತೊಂದರೆ ಏನಿಲ್ಲ. ನೋಡಿ ಎಲ್ಲ ಕೂಡ ಮಿಕ್ಸ್ ಮಾಡುವಾಗ ಈ ರೀತಿ ಬಂದಿದೆ ಇವಾಗ. ಇನ್ನು ಇದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಇಷ್ಟು ಅಂತ ಇಲ್ಲ, ನಮ್ಗೆ ಇದನ್ನು ಕರೆಕ್ಟ್ ಉಂಡೆ ಮಾಡುವ ಹದಕ್ಕೆ ಬರಬೇಕು, ಆ ರೀತಿ ಸೇರಿಸ್ಬೋದು ಇದಕ್ಕೆ. ನಾನಿವಾಗ ಒಂದೊಂದು ಎರಡು ಟೀ ಸ್ಪೂನ್ ತನಕ ಅಥವಾ ಒಂದು ಒಂದೂವರೆನ ಆ ರೀತಿ ಎಷ್ಟು ಬೇಕಿದ್ರೂ ಹಾಕ್ಬೋದು, ಇಷ್ಟೇ ಹಾಕಬೇಕು ಅಂತ ಲೆಕ್ಕ ಏನಿಲ್ಲ.
ನೀವು ರುಚಿ ನೋಡ್ಕೊಂಡು, ಕೆಲವರಿಗೆ ತುಪ್ಪದ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ ಅಲ್ವಾ, ಅವಾಗ ಒಂದು ಮೂರು ಟೀ ಸ್ಪೂನ್ ತನಕನೂ ಹಾಕ್ಬೋದು, ತೊಂದರೆ ಏನಿಲ್ಲ. ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಉಂಡೆ ಮಾಡುವ ಹದಕ್ಕೆ ಬರಬೇಕು. ಒಂದು ವೇಳೆ ನಿಮಗೆ ತುಪ್ಪ ಕಡಿಮೆ ಸಾಕು ಅಂತ ಇದ್ರೆ, ಉಂಡೆ ಆಗುವುದಿಲ್ಲ ಅಂತ ಹೇಳಿದ್ರೆ ನಿಮಗೆ ಸ್ವಲ್ಪ ಹಾಲು ಸೇರಿಸ್ಬೋದು, ತೊಂದರೆ ಏನಿಲ್ಲ. ನಾನಿವಾಗ ತುಪ್ಪದಲ್ಲೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡೆ. ನೆಕ್ಸ್ಟ್ ಇದನ್ನು ನೋಡಿ, ನಿಮಗೆ ಯಾವ ಶೇಪಲ್ಲಿ ಬೇಕಿದ್ರೂ ಮಾಡ್ಬೋದು. ನಾನಿವಾಗ ಈ ಶೇಪಲ್ಲಿ ಮಾಡ್ತೀನಿ. ಕೈಯಲ್ಲೇ ಇಟ್ಬಿಟ್ಟು ಟೈಟಾಗಿ ನೋಡಿ ಈ ರೀತಿ ಮಾಡಿದರೆ ಈ ಶೇಪಿಗೆ ಬರುತ್ತೆ. ಎಲ್ಲ ಕೂಡ ಇದೇ ಶೇಪಲ್ಲಿ ಮಾಡಿ ರೆಡಿ ಮಾಡ್ತೀನಿ. ಒಂದು ಸೂಪರ್ ಹೆಲ್ದಿ ಆಗಿರುವಂಥ ಒಂದು ಅವಲಕ್ಕಿ ಸ್ವೀಟ್ ಇದು. ಉಂಡೆ ಬೇಕಿದ್ರೆ ಲಡ್ಡಿನ ಥರ ಬರುತ್ತೆ, ಯಾವ ಶೇಪಲ್ಲಿ ಬೇಕಿದ್ರೂ ಮಾಡ್ಬೋದು. ನೋಡಿ ಈ ರೀತಿ ಇರುತ್ತೆ, ತಟ್ಟಂತ ಮಾಡ್ಬೋದು, ಹೆಲ್ದಿ ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೆಲ್ದಿ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೆ ಬರ್ತೀನಿ. Okay, thank you.